ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ಗಳಲ್ಲಿ ಹಣ ಇಡೋದು ಸೇಫ್ ಅಲ್ಲ ಅಂತಾನೆ ಹೇಳಬಹುದು. ಮೊನ್ನೆ ಮೊನ್ನೆಯಷ್ಟೇ ಕರ್ನಾಟಕ ಬ್ಯಾಂಕ್ನಲ್ಲಿ ಅವ್ಯವಹಾರಗಳು ನಡೆದು ಕರ್ನಾಟಕ ಬ್ಯಾಂಕ್ನ ನಿರ್ದೇಶಕರು ಮತ್ತು ಎಂಡಿ ರಾಜೀನಾಮೆ ನೀಡಿದ್ರು. ಇದರ ಬೆನ್ನಲ್ಲೇ ಈಗ ಮೂರು ಬ್ಯಾಂಕ್ಗಳನ್ನು ಬ್ಯಾನ್ ಮಾಡಲು RBI ಘೋಷಿಸಿದೆ. ಈ ಬ್ಯಾಂಕ್ಗಳಲ್ಲಿ ಹಣ ಇಟ್ಟವರ ಕತೆ ಅಧೋಗತಿ ಅಂತಾನೆ ಹೇಳಬಹುದು. ಆ ಬ್ಯಾಂಕ್ಗಳು ಯಾವುವು, ಏನಿದು ಸುದ್ದಿ ಅಂತ ನೋಡುವ ಮುನ್ನ ನಿಮಗೊಂದು ಚಿಕ್ಕ ರಿಕ್ವೆಸ್ಟ್, ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನೀವು ಮಾಡುವ ಪ್ರತಿಯೊಂದು ಲೈಕ್ ಇಂತಹ ವಿಷಯಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಪ್ರೋತ್ಸಾಹವನ್ನ ನೀಡುತ್ತದೆ. ಹಾಗೂ ನಿಮ್ಮ ಬಳಿ ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ ಇದೆ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಜನರು ಮನೆಯಲ್ಲಿ ಹಣವಿಡೋ ಬದಲು ಬ್ಯಾಂಕ್ಗಳಲ್ಲಿ ತಮ್ಮ ಹಣವನ್ನ ಇಡುತ್ತಾರೆ. ಅದಕ್ಕೆ ಮುಖ್ಯ ಕಾರಣವೇನೆಂದ್ರೆ ತಮ್ಮ ಹಣ ಸುರಕ್ಷಿತವಾಗಿರಲಿ ಎಂದು. ಆದರೆ ಬ್ಯಾಂಕ್ಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರೋ ಕೆಲವರು ಕಿಡಿಗೇಡಿಗಳು ಮಾಡುವ ತಪ್ಪು ಕೆಲಸಗಳಿಂದ ಇಡೀ ಬ್ಯಾಂಕ್ಗೆ ಕೆಟ್ಟ ಹೆಸರು ಬರುತ್ತದೆ. ಕೆಲವು ವಾರಗಳ ಹಿಂದೆ ಕರ್ನಾಟಕ ಬ್ಯಾಂಕ್ನಲ್ಲೂ ಕೂಡ ಒಂದೂವರೆ ಕೋಟಿ ರೂಪಾಯಿ ಅಷ್ಟು ಅವ್ಯವಹಾರ ನಡೆದಿತ್ತು. ಅದಕ್ಕೆ ಬ್ಯಾಂಕ್ನ ಎಂಡಿ ಮತ್ತು ನಿರ್ದೇಶಕರು ರಾಜೀನಾಮೆ ನೀಡಿದರು. ಆ ತಕ್ಷಣವೇ ಕರ್ನಾಟಕ ಬ್ಯಾಂಕ್ ಮುಚ್ಚಿ ಹೋಗಲಿದೆ ಎಂಬ ಗಾಳಿ ಸುದ್ದಿ ಕೂಡ ಹರಿದಾಡಿತ್ತು. ಇನ್ನು ಇದರ ಬೆನ್ನಲ್ಲೇ ಈಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾವಿರದ ಒಂಬೈನೂರ ನಲವತ್ತಾರರ ಬ್ಯಾಂಕಿಂಗ್ ಕಾಯ್ದೆಯ ಸೆಕ್ಷನ್ ಮೂವತ್ತೈದು ಮತ್ತು ಐವತ್ತಾರರ ಅಡಿಯಲ್ಲಿ ಈ ಮೂರೂ ಬ್ಯಾಂಕ್ಗಳಿಗೆ ವ್ಯವಹಾರಗಳನ್ನ ಮುಚ್ಚುವಂತೆ ಆದೇಶಿಸಿದೆ. ಈ ಸಮಯದಲ್ಲಿ ಗ್ರಾಹಕರು ಸಹ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಏಕೆಂದರೆ ಎರಡು ಬ್ಯಾಂಕ್ಗಳಲ್ಲಿ ಗ್ರಾಹಕರು ಸೀಮಿತ ಮೊತ್ತವನ್ನು ಹಿಂಪಡೆಯಲು ಸಾಧ್ಯವಾಗುತ್ತದೆ. ಆದರೆ ಒಂದು ಬ್ಯಾಂಕ್ನಿಂದ ಯಾವುದೇ ಕಾರ್ಯನಿರ್ವಹಣೆ ಸಾಧ್ಯವಿಲ್ಲ ಎಂದು RBI ಸ್ಪಷ್ಟಪಡಿಸಿದೆ. ಈ ಪಟ್ಟಿಯಲ್ಲಿರುವ ಬ್ಯಾಂಕ್ಗಳು ಯಾವುವೆಂದರೆ Innovative Cooperative Urban Bank Limited ಮತ್ತು the Industrial Cooperative Bank Limited ಮತ್ತು ಮೂರನೆಯದಾಗಿ ಭವಾನಿ ಸಹಕಾರಿ ಬ್ಯಾಂಕ್. ಈ ಮೂರು ಬ್ಯಾಂಕ್ಗಳನ್ನು RBI ನಿಷೇಧಿಸಿದೆ. ಈ ಮೂರು ಬ್ಯಾಂಕ್ಗಳು ದೆಹಲಿ, ಮುಂಬೈ ಮತ್ತು ಗುವಾಹಟಿ ಮೂಲದ ಬ್ಯಾಂಕ್ಗಳಾಗಿವೆ. ಈ ಬ್ಯಾಂಕ್ಗಳು ಕರ್ನಾಟಕದಲ್ಲೂ ಕೂಡ ಶಾಖೆಗಳನ್ನ ಹೊಂದಿವೆ. ಇನ್ನು ಈ ಮೂರು ಬ್ಯಾಂಕ್ಗಳ ಮೇಲೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ಆರು ತಿಂಗಳುಗಳ ಕಾಲ ನಿಷೇಧವನ್ನೇರಿದ್ದಾರೆ. ಇನ್ನು ನಿಷೇಧವಿರುವ ಕಾರಣ ಈ ಬ್ಯಾಂಕ್ಗಳು ಯಾವುದೇ ಲೋನ್ಗಳಾಗಲಿ ವಹಿವಾಟುಗಳನ್ನಾಗಲಿ ಮಾಡುವಂತಿಲ್ಲ. ಆದರೆ ಉದ್ಯೋಗಿಗಳ ಸಂಬಳ, ಬಾಡಿಗೆ, ವಿದ್ಯುತ್ ಬಿಲ್ಗಳಂತಹ ಅಗತ್ಯ ಕೆಲಸಗಳಿಗೆ ಮಾತ್ರ ಬ್ಯಾಂಕ್ಗಳು ಹಣವನ್ನು ಖರ್ಚು ಮಾಡಬಹುದೆಂದು RBI ಸ್ಪಷ್ಟವಾಗಿ ತಿಳಿಸಿದೆ. ಇನ್ನು ಬ್ಯಾಂಕ್ನಲ್ಲಿ ಹಣವಿರುವ ಗ್ರಾಹಕರು ತಮ್ಮ ಖಾತೆಯಿಂದ ಕೇವಲ ಮೂವತ್ತೈದು ಸಾವಿರ ರೂಪಾಯಿ ಮಾತ್ರ ಹಿಂಪಡೆಯಲು ಗ್ರಾಹಕರಿಗೆ ಅನುಮತಿ ನೀಡಿದೆ. ನಿಮ್ಮ ಬಳಿ ಈ ಮೂರು ಬ್ಯಾಂಕ್ಗಳಲ್ಲಿ ಯಾವುದಾದ್ರೂ ಬ್ಯಾಂಕ್ನಲ್ಲಿ ಅಕೌಂಟ್ ಇದೆಯಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.